ಕೇಳಿಪ್ಪ ನಿನಗೆ ದವಾಖಾನಿ ತೋರ್ಸ್ಕೊಂಡು ಮಾಡ್ಸಿ ಹೆಂಗಾರ ಮಾಡಿ ಬೆಳೆಸ್ತೇಳನ್ನ ನೀ ಆಮೇಲೆ ಬಿಳದಂತಿ ಮೊದಲ ಈ ಯಾವಾಗ ಕರಿತಾರ ಕೇಳ ಮೇಡಮ್ ಈಗ ಕೇಳ್ತೇನೆ ತಡಿ ಮಿ ಮೇಡಮ್ ಏನ್ರಿ ನಮ್ದು ಪಾಳಿ ಯಾವಾಗ ಬರ್ತೈತೆ ರೀ ಮೇಡಮ್ ಅಂದ್ರ ಒಂದು ಕಣ್ಣು ಭಾಳ ನುಚ್ಚಾಗತೈತೆ ಅಂತ್ರಿ ಬರ್ತೈತೆ ಸಮಾಧಾನ ಮಾಡ್ಕೊಡ್ರಿ ಸ್ವಲ್ಪ ಒಳಗಿರೋರು ಬರ್ಬೇಕಾ ಬೇಡ ಅದೇ ಸರಿ ಕೇಳ್ತಿರಿ ಪಾಳೆ ಯಾವಾಗ ಬರ್ತೈತಿ ಪಾಳೆ ಯಾವಾಗ ಬರ್ತೈತಿ ಅಂತ ಹೇಳಿ ನಿಮ್ಮನ್ನ ಕರಿತಾರೆ ಅವ್ರು ನೆಕ್ಸ್ಟ್ ಓಹо ಆಯ್ತ್ರಿ ಅವರು ಬಂದಾಗ ನಾವು ಹೋಗಕ್ಕೆ ತಗೋರಿ ಅವ್ವ ಅವ್ವ ಏನು ಆಗತಲಿ ಅದ್ರಾಗ ಓಡಕತ್ತಿಲ್ಲ ನೀ ಸುಮ್ ಕುಂದ್ರ ಅಲ್ಲಿ ಹೊರಗೆ ಯಾರ ಹೋಗ್ಯಾರ ಅಂತ ಅವರು ಬಂದಾಗ ನಾವು ಹೋಗೋದು 나 ಏನಾರ ಮಾತಾಡೇನ ಸುಮ್ ಕುಂತೆನ್ಲಿ ಓ ಬದಲ ಮಾಡೋಕೋಬೇಡಿ ದಲಕನೇ ಇತ್ತಿದ ಇಲ್ಲಾ ಹೊರಡಾಡ್ ಬಿಡ್ರಿ ಹಂಗಾ எதிர்க்கட்சி ಮಗ ಅವ್ ಮುಂದ್ ಕುಂತಾನಲ್ಲ ಕೊಟ್ಟು ಜಪ್ ನೋಡ ಅವ್ ಹೇಳ ನನಗ ಗುರಾಯಿಸಿ ನೋಡಾಕ ಎದಕ್ ಯದಕ್ ತೀತಿನ್ ದೋಸ್ತ ಅವಂದ ಆಪರೇಷನ್ ಆಗತಿ ಚಶ್ಮಾ ಹಾಕೊಂಡ್ ನೋಡಲ್ಲ ಅವ್ ಹೇಳ ನೋಡ್ತಾನ ಅವಂಗ ಗೊತ್ತಿಲ್ಲ ಎರಡು ನಿಮಿಷ ನಿಮಿಷಾಕತೈತಿ ನೀನು ನೋಡ್ಲಿ ಕೆಲಸ ಇದು ಔಷಧ ಬರ್ದೇನಿ ಬೆಳಗ್ಗೆ ರಾತ್ರಿ ಸಂಜೆಗೆ ಹ್ಞೂ ತಗೋರಿ ಹ ಇವನ್ ತಗೋರಿ ಟೂ ಎಲ್ಲ ಕೋಬೇಕ್ರಿ ಇದೆ ಕಣ್ಣಾಗ ಕೊರಿ ಕಣ್ಣಾಗ ಹೋರಿ ಸರ್ ಹಾ ಆಯ್ತು ಹೋಗ್ರಿ ಹಾ ಸೆಕೆಂಡ್

ಆಗಿತ್ರಿ ಕಣ್ಣಿಗೆ ಯಾಕೆ ಅದು ಅದ ಕ್ರಿಕೆಟ್ ಆಡಾಕತ್ತಿದ್ದೀವಿ ಸರ್ ಬಾಲ್ ಬಂದ ಕಣ್ಣಿಗೆ ಬಡ್ದೈತ್ರಿ ಸರ್ ಅವಂಗ ಹ್ಞೂ ಸರ್ ಬಾಳ ಕ್ರಿಕೆಟ್ ಆಡುವಾಗ ಸ್ವಲ್ಪ ಸೇಫ್ಟಿಲಿ ಆಡ್ಬೇಕ ನಿನಗ ಆಗ್ಲಾರ್ದ ಮಾಡ್ಯಾರಿ ಅದು ನಿನಗ ಬೇಕಂತ ಹೇಳಿ ಕಣ್ಣಿಗ ಬಾಲ್ ಹೊಡೆದಾರ ನೋಡ್ರಿ ನಿನ್ ದುಶ್ಮನ್ಗಳು ಅದ ದುಶ್ಮನ್ಗಳು ಹೋಗ್ದಿದ್ದಲ್ರಿ ಸರ್ ನಾನು ಬಾಲಿಂಗ್ ಮಾಡಾಕತ್ತಿದ್ದೇರಿ ಅವ ಬ್ಯಾಟಿಂಗ್ ಮಾಡಾಕತ್ತಿದ್ದಾರಿ ಸರ್ ಅದು ಬಂದ್ ಸಾಯಿ ಅವ್ನ ಕಣ್ಣಿಗೆ ಬಡೀತಿರಿ ಸರ್ ಅದು ಓ ಹಂಗಾಗೈತಿನ ಅದ ಏನ್ ತಲೆ ಕೆಡ್ಸ್ಕೋಬೇಡ ಅಂತ ಹೇಳಿ ಏನ್ ಆಗಿರೋದಿಲ್ಲ ಅವು ಹಾಕಿರ್ತಾವ್ ಆಟದಾಗ ಕಣ್ಣಿಗೆ ಬೀಳ್ತಿರ್ತಾವ ಎಲ್ಲೆಲ್ಲರ ಬೀಳ್ತಿರ್ತಾವ್ ಏನ್ ತಲಿ ಕೆಡ್ಸ್ಕೊಬೇಡ ಹಾಕಿರ್ತಾವ್ ಇವ್ನ ಔಷಧ ಏನ ಇವ ಒಂದ್ ವಾರ ಮಠ ಅಕ್ಕ ಇವ ಒಂದ್ ವಾರ ಮಠ ತಗೋ ಕಡಿಮೆ ಆಗ್ಲಿಲ್ಲ ಅಂದ್ರ ಬಾ ನನ್ ಕಡೆ ಮತ್ ಏನಿ ತಗೋ ಸರಿ ಏ ಬೇಡ ಬೇಡ ಇಡಬೇಕ ಕೈ ತೆಗಿಯೋದ್ರಿ ಏನ್ ಆಗುದಿಲ್ಲ ಕೈ ತೆಗಿಯೋದ ಬೇಡ ಅಂದನ ಗಾಯ್ ತಗಿ ಅಣ್ಣಾಕ ತರಿ ಇಲ್ಲಾ ಡಾಕ್ಟರ್ ತಗಿ ಗಾಳಿಗೆ ಬಿಡು ಔಷಧ ಹಾಕೋ ಆಕೈತಿ ಒಂದ್ ವಾರ ಮಾತ್ರ ನೋಡಿ ಆಗಲಿಲ್ಲ ಅಂದ್ರೆ ಮತ್ತೆ ನನ್ನ ಕಡೆ ಬಾ ಸ್ಕ್ಯಾನಿಂಗ್ ಮಾಡೋಣ ಅಂತ ಹ ಹ ಆಯ್ತು ಸರ್ ಹ ಹ ಆ ಏನು ಮಾಡಕೈತಿ ಹ ಏನು ತಿಂತೀಯಾ ನಿಮಗೆ ಬಂದ ಏ বুলಬುಲ್ ಮಾತಾಡಕಿಲ್ಲವಾ ನೋಡಿಲ್ಲ ನಿನ್ನ ನಂಬರ್ ಕೇಳಕತ್ತೀನಿ ಒಂದು ನಿನ್ನಿಂದ ಕೇಳಾಕತ್ತೀನಿ ಸುಮ್ಮನೆ ಕೊಟ್ಬಿಟ್ಟು ನಿನ್ನೆ ಲವ್ ಮಾಡಾಕತ್ತೀನಿ ನಾ ಉಚ್ಚಿ ಹಿಂಗೇ ಯಾರು ಇಲ್ಲ ಎಲ್ಲಾರು ಅದಾರ ನಮ್ಮವ್ವ ಒಂದು ಸಸಿ ಬೇಕಾಗೈತಿ ಅದಕ್ಕೆ ಇಲ್ಲಿ ಬಂದೆ ನಾನು ಲವ್ ಮಾಡಿ ಸುಮ್ಮನೆ ಮಾಡೋದಿಲ್ಲ ಮಾಡಬೇಕ ನಿನ್ನಂಗೆ ಲವ್ ಏನು ಹೇಳಕತ್ತೀನಿ ನಾನು ಮಾಡೋದಿಲ್ಲ ಅಂದ್ರೆ ಮಾಡೋದಿಲ್ಲ ನೋಡು ಯಾಕ್ ಮಾಡಂಗಿಲ್ಲ ಯಾಕೆ ಚಂದಿಲ್ಲ ನಾನು ಆ ಏನು ನೋಡಕ್ಕೆ ಚಂದಿಲ್ಲ ಏನು ಕೈ ಸುಟ್ಟೈತಿ ಕಾಲ್ ತಡೈತಿ ನಂದು ಹೆಂಗೆ ಅಣ್ಣ ಸುಮ್ಮ ಹೆಚ್ಚ ಮಾಡತ್ತಿರ್ಲಿ ಯಾಕ ನೀ ಲವ್ ಮಾಡ್ಬೇಕಂದ್ರೆ ಮಾಡಬೇಕು ಸುಮ್ಮನೆ ಮಾಡೋದಿಲ್ಲ ನೋಡಿ ಈಗ ಯಾಗ್ ಮಾಡಲ್ಲ ಮಾಡೋದಿಲ್ಲ ಮಾಡಬೇಕಾ ನೀನೇ ಏನು ಮಾಡಿಲ್ಲ ಅಂದ್ರೆ ಮಾಡಿಲ್ಲ ನಿನ್ನ ನಂಬರ್ ಕೊಡು ನಿನ್ನ ನಂಬರ್ ಕೊಡು ಯಾಕೆ ಫೋನ್ ಹಚ್ಚುದ ರಾತ್ರಿಗೆ ಏನ್ ಮಾಡಾಕತ್ತಿ ಬಂಗಾರ ಚಿನ್ನ ಅಂತ ಕೇಳಾಕ ಬೇಗ ಬೇಡ ನಂಬರ್ ಕೊಡು ಕೊどೋದಿಲ್ಲ ಕೊಡು ಇಸ್ಕೋ ಬ್ಯಾಗ್ ಇಸ್ಕೋ ತಮ್ಮೈಲೇ ಸುಮ್ಮನೆ ಬಿಡೇ ತಡೀರಿ ನಿಮ್ಮೆ ಅಕೋ ಬಾಳagitina ಅಣ್ಣ ಕರ್ಕ ಹೋಗಾ ನಿಮ್ಮ ಅಣ್ಣ ನಿಮ್ಮ ಅಪ್ಪ ಕರ್ಕ ಸಂಬಂಧ ಬಗ್ಗೆ ಮಾತಾಡೋಣಂತೆ ಅಂತ ಕಟ್ಟಿ ಕಟ್ಟಿಮಕ್ಕೆ ಕುಂತಿರ್ತೆ ನೋಡಿ ಕರ್ಕ ನೋಡೇ ಬಿಡುನಂತೆ ನಂಬರ್ ಬೇಕು ನಿಮಗೆ ಇಲ್ಲ ಮಗ ಬಾ ಕಟ್ಟಿ ಕುಂದ್ರೋಣ ಅಂತ Oh ಕರಿತೀವ್ರದ ಹೇಳ್ತೇನೆ ಕರ್ಕೊಂಡು ಹೋಗ್ತೀನಿ ಸುಮ್ಮಿದ್ದಾಟ ಹೆಚ್ಚ ಮಾಡತ್ತರು ಅಣ್ಣ ತಂಗಿ ತಂಗಿಯೇ ಕಾಲೇಜ್ ಹೋಗಿದ್ದಿಲ್ಲ ನೀ ಈಗ ದಿನ ದಿನ ಕಾಲೇಜ್ ಹೋಗುತ್ತ ಮುಂದ ಹುಡುಗರು ಕಾಡ್ಸಾಗತ್ತಾರ ಸುಮ್ಮಿದ್ದಾಟ ಹೆಚ್ಚ ಮಾಡತ್ತಾರ ಇವತ್ ನನ್ ಬ್ಯಾಗ್ ಕಸ್ಕೊಂಡ್ ಕಳ್ಸಾರ ಬ್ಯಾಗ್ ಕಸ್ಕೊಂಡಾರ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿನಿ ಬಾ ಇವತ್ತು ನೀನ ಹಿಂಗಾದ್ರೆ ಹೆಂಗ್ ಕಾಲೇಜ್ ಹೋಗುದ್ ನಾನ ಕಾಡ್ಸಾಗತ್ತಾರ ನಿನ್ಗ ನಿನ್ನ ಕಾಡ್ಸತ್ತಾರ ಅವ್ರ ನಡಿ ಅವ್ರ ಯಾರ ತೋರ್ಸ ಬರೀ ತೋರ್ಸ ನಡಿ ಅಪ್ಪ ನಾ ಇಲ್ಲೇ ಹೋಗ್ತೇನ ಸ್ವಲ್ಪ ಈಕಿ ಯಾರ ಕಾಡ್ಸಕತ್ತಾರ ಅಂತಡಿ ಚಪ್ಪರ್ಸೋಳಿ ಮಕ್ಕಳು ಕಾರ್ಸ ಇರ್ಬೇಕು ನೋಡ ಹೋಗ್ಬರ್ತೇನೆ ಈಗ ಯಾರ ಕಾರ್ಡ್ಸ ನೀ ಬೇಡ ನೀ ಬೇಡ ಬೇಡ ಅಷ್ಟು ದೊಡ್ಡದು ಮಾಡುದು ಬೇಡ ನಾನು ನೋಡಿ ಇದು ಮಾಡ್ತೇನೆ ನೀ ಸಮಾಧಾನ ಮಾಡ್ಕೋ ನೀರ್ ಹಾಕ ನೀರ್ ಹಾಕಿ ಬಂತೇನಾ ಬರೇ ಯಾರಂತ ಹೇಳಿ ತೋರಿಸ್ನಿ ಬರೇ ಬಟ್ಟೆ ಮಾಡಿ ತೋರ್ಸ ಅಲ್ಲೇ ನಿಂತ ಜಗದಾಗ ಜಗದಾಗೋನ್ ಇಚ್ಚಿಗೆ ಖಲಾಸ ಮಾಡ್ತೇನವ್ರಿಗೆ ದಿನಾ ದಿನಾ ಕರ್ಸಾಕತ್ತಾರ ಹೇಳಾಕ್ ಬಿಡುದಿಲ್ಲ ಬಿಟ್ಟಿನಿ ಬಾಯಿಟ್ಕೊಂಡ್ ದಿನ ಬಾನಿ ಬರೇ ತೋರ್ಸ ಬಾನಿ ಅವರು ಯಾಕೆ ಅಂದ್ರೆ ಕುಂತಿರ್ತೇನ ಅಂದ್ರ ಅವ್ರೇತಿರ್ತಾರ ಕಟ್ಟಿ ಮೇಲೆ ಜೀವ ತೆಗಿತೇನ್ ನೋಡೋರ್ ಎಲ್ಲದಾರ ಹ ಎಲ್ಲಿ ಇವರ ಇವರ ಹೊಳೆ ಮ್ಯಾಲೆ ಹಾ ತಳಿ ಯಾಕೆ ಹೊಡೆಯ ಮಾತಾಡ ಸಮಾಧಾನ ಸಮಾಧಾನಲೇ ಮಾತಾಡ ಹ ಸಮಾಧಾನಲೇ ಮಾತಾಡ್ತೀನಿ ಏನಾಗ್ತಾ ಈಗ ಯಾಕೆ ಯಾಕ್ ನೀವು ಆ ಆಕಿಗೆ ಕಾಡಾಡ್ಸತ್ತಿಲ್ಲ ಅಕಿ ಲವ್ ಮಾಡಾಕತ್ತೀನಿ ನಾನು ಲವ್ ಮಾಡಾಕತ್ತಿ ಲವ್ ಮಾಡ್ತಿ ಮಾತಾಡ ನಿನ್ನ ಮುಖ ಯಾ ಎಷ್ಟು ದಮ್ ಇರಬಹುದು ಅಂತ ಹೇಳಿ

ತಂಗಿಗೆಲ್ಲ ಮಾಡ್ತೀನಿ ಅಂತೀನಿ ತಂಗಿಗೆಲ್ಲ ಮಾಡ್ತೀಯ ನಮ್ಮ ತಂಗಿಗಳು ಮಾಡ್ತೀನಿ ತಂಗಿಗೆಲ್ಲ ಮಾಡ್ತೀಯ ನಮ್ಮ ತಂಗಿಗೆಲ್ಲ ಮಾಡ್ತೀನಿ ನಿಂಜ ನಿಂಜ ನಿಂತ ನಿಂಜ ನಿಂದು ನಮ್ಮ ತಂಗಿಗೆಲ್ಲ ಹೋಗ್ತೀನಿ ಹಾಂ ನಮ್ಮ ತಂಗಿಗೆಲ್ಲ ಹೋಗ್ತೀಯ ಮಗನ ಮತ್ತು ನೋಡಿಲ್ಲೆ ಇನ್ನೊ ಸಲ ಆಕಿ ಹಿಂದಿ ಬಿದ್ರ ಮತ ಕಲ್ಲಿಗಿಲ್ ತೋಡ ನೆಟ್ಟೆಗೆ ಹಾಕ್ತಿನ ಮತ ಮಗನೇ ಈಗ ಹೊರದಿ ನಮಗ ಯದ್ರಾಗ ಸಿಗಿಸಿ ವಾಡಿಸ್ತ ನಿನಗೆ ಬಿಡಾಗಿಲ್ಲಲೆ ಬಾಡಾಡ್ಕ ಹೋಗ್ಲೇ ನೋರ್ತೇ ಲೋಗೆ ನಂಗೆ ಹೊರತೀದಿya ನಂಗೆ ಹೋಗ್ತೀ ಕಾಣ್ಣಂ ತಂಗಿದ ತಂಗಿದ ಬ್ಯಾಟ ತೋಡಕ್ಕೆ ಮಗನಾ ರೋಡನ ಆಗಿದ್ದಾಗಿಲ್ಲ ಏನಾಗ್ಕತ್ತಿ ಹ ಕುಕ್ಕಳಾಗಿ ಎಷ್ಟು ಬಂದು ನಿನಗೆ ನನ್ನ ಮುಂದೆ ನನ್ನ ಮುಂದೆ ಹೇಳ್ತಿ ಏನಂತ ಲವ್ ಮಾಡ್ತೇನೆ ಅಂತ ಹೇಳಿ ಈಗ ಏನಾರ ಅಂದ್ರೆ ಹೇಳ ಮತ್ತೆ ಈಗ ಬರೀ ಹೊಡೆದೇನಿ ಅಲ್ಲಿ ಬ್ಯಾರೇನ ಹಾಕಿತ್ತದ ನೋಡಂತಿ ಇವತ್ತೇನು ಕಾಲೇಜ್ ಹೋಗುದು ಮನೆಯಾಗ ಇವತ್ತು ಏನ ಸ್ವಲ್ಪ ಸಮಾಧಾನ ತಗೋ. ಅಲ್ಲಿ ಬರು ಮಟ ಅಂತ ನನಗೆ. ಏನ್ ಅಂತ ಹೇಳೋದು? ಹೊರದೇನ ಅವರಿಗೆ. ಹೊರದೆ ಎಲ್ಲಾ ಹೇಳೇನು ಅವರಿಗೆ ಅಕ್ಕೀ ಹಿಂದೆ ಇನ್ನೊ ಬಿದ್ರ ಮತ್ತೆ ಬ್ಯಾರೆನ ಅಕ್ಕಿಗೆ ತೊಂಡ ಅಂತ ಹೇಳೇನ ಅವ್ರಿಗೆ ಜಾಸ್ತಿ ನಿಗರಾಡಕತ್ತಿದ್ರೆ ನೌರೆ. ಇಲ್ಲ ಎಲ್ಲಾ ಹೊರದೇನು ತಗೋಣ ಅವ್ರಿಗೆ ನೀ ಏನು ಈ ಟೆನ್ಶನ್ ತಗೋಬೇಡ ನಾ ಎಲ್ಲಾ ಹೇಳೇನಿ. ನಾನು ಕರಿಬೇಕಿತ್ತು ಲೋ ಇಲ್ಲ ಅಕ್ಕಿಗೆ ಒಳಗೆ ಹೋಗಿ ಹೇಳೋ ಹೋಗ ಅಕ್ಕಿ. ಕಾಲೇಜ್ ಹೋಗೋದು ಬೇಡ ಅಂತ ಹೇಳಕಿ. ಓ ಹೇಳೋ

ಸ್ವಿಚ್ ಆಫ್ ಆಗೈತಿ ಹಾಂ ಹಾಂ ಆಯಿತು ನಾ ಇಡ್ತೇನೆ ತೋ ಮತ್ತೆ ಹಾಂ ಹಾಂ ಇಲ್ಲ ಇಡ್ತೇನೆ ನೋಡು ಅದ ಮೊನ್ನೆ ಹೊಡ್ಕೊಂಡಿ ಸರ್ ಕೂಡ ಫೋಟೋ ಐತೆ ಅದ ಇಟ್ಟು ಇಟ್ಬಿಡ್ತೇನೆ ನಿನ್ನಂದು ಕಟ್ ಮಾಡಿ ಆಯ್ತು ಹಾಂ ಹಾಂ ಆಯ್ತು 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 ಸರ್ ಎಷ್ಟು ಚಲೋ ಇದ್ರೆ ಹಿಂಗ ಆಗ್ಬಾರ್ದಿತ್ತು ಪಾಪ ನನ್ನ ಫೋಟೋ ಕಟ್ ಮಾಡಿ ಇಟ್ಟು ಇಟ್ಟುಬಿಡ್ತೇನೆ ಮತ್ತೆ ಹುಟ್ಟಿ ಬನ್ನಿ ಸರ್ ಭಾಳ ನೆನಪು ಆಗಾಕತ್ತೈತಿ ನಿಮ್ದು కనసన్యగూ మనస్ పాఠ చందతీ మూస్ సర్స్ ఎలా నోడ్తారు ఈ పా హింగ్ ఆ వాడత సీగే సే ఇవతిన దిన సరి ఏమేన రగత ఇవత్ ఇక హింకా ఆత సరీందోస్తోంది డాక్టర్ దా ఏనా అడి ఇవత్ ನಡಿ ನಡಿಯು ಮನಿ ತೋರಿಸ್ಬಿಡಿ ನೀ ಸಾಕ ತೋರಿಸ್ತೇನೆ ಬರ್ರಿ ಸರ್ ಅಲ್ರಿ ಸರ್ ಕುಲ್ಲಂ ಕುಲ್ಲ ವಾಟ್ಸಪ್ ಸ್ಟೇಟಸ್ನಾಗ ಇಟ್ಬಿಟ್ಟ ಅಣ್ಣ್ರಿ ಆರ್ ಐ ಪಿ ಸರ ಸರ್ ಮತ್ತೊಮ್ಮೆ ಹುಟ್ಟಿ ಬರ್ರಿ ಸರ್ ನೆನಪಿಸ್ಬ್ಯಾಡು ನೆನಪಿಸ್ಬೇಡ ಬರು ಸಿಟ್ಟಿಗೆ ಶಿಟ್ಟಿಗೆ ಅವ್ಗ ಒಂದು ಬಿಡ್ಬೇಕಿ ನೀ ಮನಿ ತೋರಿಸ್ಬಿಡ್ ಸಾಕಿಂಗ್ ಬಿಡುದಿಲ್ಲು ಅಲ್ರಿ ಸರ ಕಾಲೇಜ್ ನಾಗ ಮರ್ಯಾದೆ ಇರ್ತೈತಿ ಏನ್ ಹೇಳಿ ನೀವೇ ಇರ್ತೇತ್ ಬಾ ಅದಕ್ಕ ನನಗ ಶಿಟ್ಟು ಬಂದಿತ್ತೋ ಮರ ಸುಮ್ನ ಬಾ ಮನಿ ತೋರ್ಸಬಾನಿ ಸರ ಅರೇ ವಯ್ಸ ಇನ್ನು ಮದ್ವೆ ಆಗಿಲ್ಲ ಏನಾಗಿಲ್ಲ ಈಗ ಸಾಯ್ ಸಾಕ ನಿಂತ ನೋಡ್ರಿ ಅರ್ಥನ ಮಾಡ್ಕೊಳಂಗಿಲ್ ನೀವು ಸರ ಇಲ್ಲೇ ಒಳಗ್ ಮನಿ ಐತ್ರಿ ಅವರದ್ ಹಾ ನಂದ್ ಎರಡ್ ನಿಮಿಷ ಕೆಲ್ಸ ಐತ್ರಿ ಮುಗಿಸ್ಕೊಂಡ್ ಬರ್ತೇನ್ರಿ ನೀನು ಬಂದ್ಬಿಡು ಇಲ್ರಿ ಸರ್ ಸ್ವಲ್ಪ ಕೆಲ್ಸ ಐತಿ ಮುಗಿಸ್ಕೊಂಡ್ ಬರ್ತೇನ್ ತಗೋರಿ ಇಲ್ಲಿ ಒಳಗೋಗ್ರಿ ಹೋಗಿ ಎಲ್ಲಿ ಹಚ್ಚ ನೋಡು ಅಲ್ಲಿ ಹಿತ್ತಲ್ದಾಗ ಹಚ್ಚ ಅಂದ್ರ ಮಗ ಅಣ್ಣಾರ ಶಂಕುರಪ್ಪ ಏನ್ರಿ ನೀವು ಹೌದ್ರಿ ಸರ್ ನಮಸ್ಕಾರ್ರಿ ನಮಸ್ಕಾರ ರೀ ನಮಸ್ಕಾರ ಯಾರ್ರಿ ನೀವು ಶಂಕುರ ಅವ್ರು ಮಾಸ್ತಾರ್ರಿ ನಾ ಕಾಲೇಜ್ ಸರ್ ನಮಸ್ಕಾರ ರೀ ಅದರಿ ಸರ್ ನಾನು ಎರಡು ದಿವಸ ಕಾಲೇಜ್ ಹೋಗಬೇಡ ಅಂತ ಹೇಳಿದ್ದೆ ರೀ ಸರ್ ಕಾಲೇಜ್ಗೆ ಹೋಗುದ್ ಆತ್ರಿ ನನ್ನ ಫೋಟೋಗೆ ಎಡಿಟ್ ಮಾಡಿ ಶ್ರದ್ಧಾಂಜಲಿ ಸರ್ ನಾ ಸತ್ಯನ ಅಂತ ಹೇಳಿ ಫೋಟೋ ಹಾಕ್ರಿ ವಾಟ್ಸ್ಆಪ್ನಾಗ ಮತ್ತೇನ್ರಿ ಅದ್ರಾಗ ನಾ ಸತ್ಯ ಎನ್ ನೋಡ್ರಿ ಮನುಷ್ಯ ಹೆಂಗೆ ನಿಂತ ನೋಡ್ರಿ ಇಲ್ಲಿ ತಪ್ಪ ಮಾಡಿರ್ಬೇಕು ತಗೋರಿ ಒಟ್ಟಿಗೆ ಅನ್ನ ತಿಂತಾನ ಏನ್ ತಿಂತನ್ರಿಂಗ ಅಣ್ಣ ತಿಂತಾರ್ರಿ ನಾವು ಹೊಟ್ಟಿಗೆ ಅನ್ನ ತಿಂತೇವ್ರಿ ಮಾತಾಡ್ಬೇಕ ಕರೀರಿ ಅವ್ನ್ ಕೂಡ ಕರೀತಂತೇಳ್ರಿ ಅಷ್ಟಾಕಿ ಇದ್ ಮಾಡ್ಕೊಳತ್ತೀರಿ ವದ್ರಿರಿ ಕರಿ ಶಂಕರ ಶಂಕರೇ ಓಪಾ ಏನು ಅಲ್ ಸರ್ ಬಂದ್ರಿ ಮಾತಾಡ ಅಲ್ಲು ನಾ ಸತ್ಯನೋ ಬಾರು ಇಲ್ಲಿ ಬಂದಾರ ಬಾಯಿಲಿ ಹಾ ಸ್ಟೇನಾ ಶ್ರದ್ಧಾಂಜಲಿ ಮತ್ತೆ ಹುಟ್ಟಿ ಬನ್ನಿ ಅಂತ ಹೇಳಿ ಹಾ ಒಟ್ಟಿಗೆ ಏನ್ ತಿಂತೀವನಿ ನಿಮ್ ತಂದೆ ತಾಯಿ ಇದನ್ನ ಕಲ್ಸಾರನ ಸರ ನಾವ್ ಕಲ್ಸಾಕ್ ಹೋಗಿಂಗಿಲ್ಲ ಸಣ್ಣ ಕಳಿಸ್ತೇವಿ ಸರ್ ಕಲಿಸ್ಲಿ ಅಂತ ಹೇಳಿ ಚಲೋ ಬುದ್ಧಿ ಅಂತ ಹೇಳಿ ನೀವ್ ಕಲ್ಸಿರ್ಬೇಕು ಉಲ್ಟಾ ಕೆಲಸ ನಾವ್ ಕಲಿಸ್ತೇವಿ ಮತ್ತ್ ನೀವ್ ಹಿಂಗ ಹೇಳತ್ತಿರಿ ತಂದೆ ತಾಯಿ ಕಲಿಸ್ತಾರ ಅಂತ ಹೇಳಿ ನೀವ್ ಕಲ್ಸಿರಿ ನೀವ್ ಸರಿ ಇದ್ರ ಮಕ್ಳು ಹಿಂಗ್ ಮಾಡ್ತಿದ್ರಿ ಏನ್ರಿ ಅವ್ರ ಏನು ಮಾಡಿ ನೋಡಲಿ ನೋಡಲಿ ಏನ್ ಅವ್ರ ಅವ್ರಿ ಸರ ನನಗ್ ಮಂಜು ಹೇಳಿದ್ರಿ ಸರ ಮಂಜು ಹೇಳ ಮಂಜು ಹೇಳ್ತೀನಿ ತಿಂತಿ

ಹೌದು ತಗದೆನ್ರಿ ಸರ್ ಇನ್ನೊಮ್ಮೆ ಇನ್ನೊಮ್ಮೆ ಇಟ್ರು ನೋಡಿ ಮತ್ತೆ ಇಲ್ ಸರ್ ಬಿ ವಾಟ್ಸಪ್ ಇದ್ದವರಿಗೆ ಅಷ್ಟೇ ತರಸ್ತೈತಿ ಸರ್ ಈಗ ಅದು ಯಾರು ಇಡಂದ್ರ ಅದನ ಇರ್ತಾರ ಮಂಜೋದಾರಲ್ರಿ ಸರ್ ನನಗೆ ಗೊತ್ತಿದ್ದೆ ಇಲ್ರಿ ಸರ್ ಅವ ಫೋನ್ ಅಚಿಂಗೆ ಎರಲ್ರಿ ಸರ್ ಮಂಜೋರ ಬಕ ಕರ್ಕಮ ಹೋಗ ಮಂಜಾನ ಯಾವು ಕರ್ಕಮ ಸುಳ್ಳು ಹೇಳ್ತಾ ನೋಡಿ ಅವ ಬಿಟ್ಟು ಹೋಗ್ಯಾನ್ ನನಗೆ ಮನಿ ತರಸಿ ಹೋಗ್ಯಾನ ನಾವು ಅವ ಬಿಟ್ಟು ಹೋಗೆನ್ರಿ ಅವ ಬಿಟ್ಟು ಹೋಗ್ಯಾನ್ರಿ ಸರ್ ಅವನು ಹಾಕಿ ಹಾಕ್ಕೆ ಅಲ್ಲ ಬಕನ ಬಿಟ್ಟು ಸುಳ್ಳು ಹೇಳೋದು ಕಲಿತಾನೆ ಈಗ ಅವ ನೋಡ ಅವ್ರಿ ಸರ ಮಂಜುನಾಚಿ ಮನಿ ತೋರ್ಸೋಗ್ಯಾನವ ಹೇಳಿ ಸರ್ ಮಾಡಿದ್ರಿ ಹಂಗ ನೋಡ್ರಿ ನೀವು ಹೇಳ್ರಿ ಬುದ್ಧಿ ಮಾತ್ ಹೇಳ್ರಿ ಅವಂಗ ನಾವು ಹೇಳಾಕತೇವ್ ಬಿಡ್ರಿಪ್ಪ ನೀವು ಹೇಳ್ರಿ ಸ್ವಲ್ಪ ನಾವು ನಾವ್ ಹೇಳ್ತೇವ್ರಿ ಮನ್ಯಾಗ ನೀವ್ ಹೇಳಬೇಕ್ ದೊಡ್ಡಾರ್ವ್ರಿ ನಮ್ಮ ಚಪ್ಪಲ್ ತಗೊಂಡ್ ನಾವ್ ಹ್ಕೋಬೇಕ್ರಿ ಹಂಗ್ರಿ ಬಾಳಿ ಅವ್ನ ಮ್ಯಾಗ ಒಂದ್ ಕಣ್ ಇಟ್ರಿ ಹ ಆಯ್ತು ತಗೋರಿ ಸರ ತಪ್ಪಾದ್ರೆ ನಮ್ಮ ತಡೀನ್ ಕ್ಷಮೆ ಇರ್ಲಿ ಆಯ್ತು ಹೋಗ್ರಿ ಆ ರೀ ಸರ್ ಆಯ್ತು ಆಯ್ತಾಯ್ತ್ರಿ ನಾನು ನೋಡ್ಕೋತೀನಿ ಹೋರೀ ಅವ್ನ್ ನೋಡ್ಲೇ ಇನ್ನೊಮ್ಗೆ ಇನ್ನೊಮ್ಮೆ ಇಟ್ರೆ ಇಲ್ರಿ ಸರ್ ಬಿಟ್ಟಿ ಸರ್ ಅವ್ ಮಂಜು ಎಕ್ಸಾಮಿಗೆ ಕುಂದ್ರ ಇಲ್ಲಪ್ಪ ಇಲ್ಲಪ್ಪ ಮಂಜು ಮಾಡಿದಂಜು ಮಾಡ್ತಾನೆ ಇಲ್ಲ ಇಲ್ಲ